ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಕೇಂದ್ರ ಸರ್ಕಾರದ್ದೊಂದು ಯೋಜನೆ ಇದೆ, ನಿಮಗೂ ಗೊತ್ತಿದೆ ಅದು.
ಮಾಡಿ ತೋರಿಸ್ತಾ ಇದ್ದಾರೆ. ನಾವು ಈಗಾಗಲೇ ವಿಷಾದ ವ್ಯಕ್ತಪಡಿಸಿದೀವಿ ಮಾಡಿರುವಂತ ಹೇಳಿ ಹೇಳಿ
ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಕೇಂದ್ರ ಸರ್ಕಾರದ ಯೋಜನೆ ಇದೆ. ಕಾಲ ಕಾಲಕ್ಕೆ ಕರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಅವರು ದುಡ್ಡು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಅಲ್ಲಿ ತಪ್ಪುಗಳಾದರೆ ಯಾಕೆ ಯಾಕೆ ರಿಲೀಸ್ ಆಗಿಲ್ಲ ಅಂತ ಕೇಳೋದಕ್ಕೆ ಅವಕಾಶ ಇದೆ. ಇಲ್ಲೂ ಅದೇ ಅಲ್ಲೋ ಪ್ರಶ್ನೆ ಬರೋದು. ನೀವು ಬಜೆಟ್ ಅಲ್ಲಿ ದುಡ್ಡು ಮೀಸಲಿಟ್ಟ ನಂತರವೂ ದುಡ್ಡು ಬಿಡುಗಡೆಯಾಗಿಲ್ಲ, ಅದು ಗಮನಕ್ಕೆ ಬಂದಿರಲಿಲ್ಲ.
ಈ ಕೇಳಿರೋ ಪ್ರಶ್ನೆಗೆ
ಅದು ಒಬ್ಬ ಬಿಜೆಪಿ ಶಾಸಕರು ಮಾತನಾಡಿದ ನಂತರ ಗೊತ್ತಾಗತ್ತೆ. ಅದರಲ್ಲೂ ಆರಂಭದಲ್ಲಿ ತಪ್ಪು ದಾರಿಗೆಳೆಯುವಂತ ಪ್ರಯತ್ನಗಳಾಗತ್ತೆ, ನಂತರ ವಿಷಾದ ವ್ಯಕ್ತಪಡಿಸ್ತೀರಿ ಅಂತಂದ್ರೆ ದಾಲ್ ಮೇ ಕುಚ್ ಕಾಲ ಹೈ ಅಂತ ಅನ್ಸುತ್ತೆ, ಸಹಜ.
ನೋಡಿ, ದಾಲ್ ಮೇ ಕುಚ್ ಕಾಲ ಹೈ ಅಂತಂದ್ರೆ ನಾವು ತಪ್ಪನ್ನ ಒಪ್ಕೋತಿರ್ಲಿಲ್ಲ, ಅದನ್ನ ಸಮರ್ಥಿಸ್ಕೊಳ್ತಿದ್ವಿ. ತಪ್ಪನ್ನ ಯಾಕೆ ಒಪ್ಕೋತಿದ್ವಿ ಹೇಳಿ? ಇವತ್ತು ತಪ್ಪನ್ನ ಒಪ್ಕೊಂಡಿದೀವಿ, ವಿಷಾದ ವ್ಯಕ್ತಪಡಿಸಿದೀವಿ, ಲೋಪದೋಷಗಳಾಗಿದೆ, ಇನ್ನು ಈ ವಾರದಲ್ಲಿ ಅದನ್ನೆಲ್ಲ ಮಾಹಿತಿಯನ್ನ ತಗೊಂಡು ಸರಿಪಡಿಸ್ತೀವಿ ಅಂತ ಹೇಳಿದಾಗ ಮತ್ತೆ ಇದನ್ನ ಯಾಕೆ ಈ ತರ ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಎಸ್, ನನ್ನ ಜೊತೆಗೆ ಬಿಜೆಪಿ ವಕ್ತಾರೆ ಸುರಭಿ ಅವರು ಕೂಡ ಜಾಯ್ನ್ ಆದರು. ಸುರಭಿ ಅವರು ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತಿ ಅವರೇ, ಏನು ಹೇಳ್ತೀರಿ? ಬಹುಶಃ ವೀಣಾ ಅವರು ಮಾತನಾಡಿದ್ದನ್ನು ನೋಡಿದಿರಿ, ತಪ್ಪಾಗಿದೆ, ಒಪ್ಪಿಕೊಂಡಿದ್ದೀವಿ, ಮುಂದಕ್ಕೆ ಅದನ್ನು ಸರಿಪಡಿಸುವಂತ ಕೆಲಸಗಳಾಗುತ್ತೆ, ಫೇರ್ ಇನಫ್. ಸರ್ಕಾರ ಏನು ಹೇಳಬೇಕಿತ್ತು ಅದನ್ನು ಹೇಳಿದೆ ಅಂತ.
ಸರ್, ಮೊದಲಿಗೆ ನಾನು ಹಾಸನದ ಎಮ್ ಎಲ್ ಎ ಆಗಿರುವಂತಹ ಸ್ವರೂಪ ಪ್ರಕಾಶ್ ಅವರಿಗೆ ಹಾಗೆಯೇ ಬಿ ಜೆ ಪಿಯವರ ಮಹೇಶ್ ತೆಂಗಿನಕಾಯಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜವಾಬ್ದಾರಿಯುತ ಈ ಸ್ಥಾನದಲ್ಲಿ ಇದ್ಕೊಂಡು ಈ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ ಸದನದಲ್ಲಿ ಅಂದರೆ ನಿಜಕ್ಕೂ ಗಂಭೀರವಾದಂತಹ ಇದು ಸಮಸ್ಯೆ ಇದು. ಇದನ್ನು ನಾ ಎತ್ತಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆಯೇ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ ನಮಗೆ, ಈಗ ವಿರೋಧ ಪಕ್ಷದವರು ಈ ಒಂದು ಏನೋ ಈ ಯಾರು ನಮ್ಮ ಜನಗಳಿದ್ದಾರೆ, ಮಹಿಳೆಯರಿದ್ದಾರೆ, ಅವರಿಗೆ ಅನ್ಯಾಯ ಮಾಡಲೇಬೇಕು ಅಂತ, ಫಲಾನುಭವಿಗಳಿಗೆ ಅನ್ಯಾಯ ಮಾಡಲೇಬೇಕು ಅಂತ ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಎಲೆಕ್ಷನ್ ಕನ್ ಕಂಟೆಸ್ಟ್ ಮಾಡಿದ್ರ. ಯಾಕೆ ಅಂತ ಹೇಳಿದ್ರೆ ನೋಡಿ, ಯಾರು ಈ ಏನು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇದೆ, ಆರ್ಥಿಕ ತಜ್ಞರಿದ್ದಾರೆ, ಅವರು ಮುಂಚಿತವಾಗಿಯೇ ಹೇಳಿದರು ಈ ರೀತಿ ಅಕಸ್ಮಾತ್ ಏನಾದರೂ ಈ ರೀತಿ ನಮ್ಮ ದೇಶಕ್ಕೆ ಆರ್ಥಿಕ ಕುಸಿಯುತ್ತದೆ, ದಯವಿಟ್ಟು ಇದನ್ನು ಮಾಡಬೇಡಿ, ಈ ಒಂದು ಯೋಜನೆಯನ್ನು ತರಬೇಡಿ ಅಂತ ಹೇಳಿದರು. ಅದನ್ನು ಇದೆ ಇವಾಗಲೂ ಕೂಡ ಅದು ಅವರು ಹೇಳಿರೋವಂಥದ್ದು ನಾವು ಆಲ್ರೆಡಿ ಸುವರ್ಣ ಚಾನಲ್ ಅವ್ರಿಗೂ ಸಬ್ಮಿಟ್ ಮಾಡಿದ್ದೀವಿ ಅದನ್ನು ಹೇಳಿಂತ ಹೇಳಿರೋವಂಥದ್ದು. ಸೊ ಹಾಗಾಗಿ ಅವಾಗ ಹೇಳಿದ್ರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಜಸ್ಟ್ ಎಲೆಕ್ಷನ್ ವಿನ್ ಆಗೋ ಒಂದು ಗಿಮಿಕ್ಗೋಸ್ಕರ ಅವರು ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ. ಅಕಸ್ಮಾತ್ ಹಿಂಗೆ ಕೊಡೋಕ್ಕಾಗದೇ ಇದ್ದರೆ ನಾವು ನಿಧಾನವಾಗಿ ಒಂದೆರಡು ಮಂತ್ ಸ್ಕಿಪ್ ಮಾಡೋಣ, ಈ ಥರ ಮಾಡೋಣ, ಜನಕ್ಕೆ
ಅಲ್ಲ, ಆರ್ಥಿಕ ಆರೋಗ್ಯವೇ ಮುಖ್ಯ ಅಂತ ಆದ್ರೆ ನಿಮ್ಮ ನಿಮ್ಮ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರು, ಅವು ಯಾವ ಅದು ಯಾವ ಮಾಡೆಲ್ ಅದು ಅದು ಯಾವ ಮಾಡೆಲ್?
ಇಲ್ಲ ಮಾಡಿದ್ವಿ, ನಾವು ಮಾಡಿದ್ವಿ, ಪ್ರತಿಯೊಂದು ಮಾಡಿದ್ದೀವಿ. ನಿಮಗೆ ಯಾವುದೇ ಒಂದು ಪುರಾವೆ ಬೇಕು ಅಂದರೆ ಈಗಿಂದೀಗಲೇ ನಾವು ತಂದು ನಿಮ್ಮ ಮುಂದೆ ಏನೋ ಕೊಡ್ತೀವಿ.
ಅಲ್ಲ, ನೀವು ಆರ್ಥಿ ಆರ್ಥಿಕ ಕಾರಣಕ್ಕಾಗಿ ಅಂತ ಯೋಜನೆಗಳನ್ನು ತರಬಾರದು ಅಂತಾದ್ರೆ ಯಾರೂ ತರಬಾರ್ದು.
ಇಲ್ಲ ಇಲ್ಲ, ನಾವು ನಾವು ನೋಡಿ, ಇಲ್ಲ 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 ನೋಡಿ, ಇವ್ರು ತನ್ನ ಪ ಪ್ರತಿಯೊಬ್ಬರು ಮಹಿಳೆಯರಿಗೂ ನೀವು ಹೇಳದ ಮೇಲೆ ಆ ರೀತಿ ಕೊಡಬೇಕಾಗುತ್ತೆ.
ನೀವು ತಂದ್ರೆ ಸರಿ, ಅವ್ರು ತಂದ್ರೆ ತಪ್ಪು ಅಂತ ಆಗಲ್ಲ ಅದು.
ನೀವು ಅಂದರೆ ಇದು ಎಲೆಕ್ಷನ್ ಗಿಮಿಕ್ ಅಷ್ಟೇ. ನಾವು ಬಂದ ತಕ್ಷಣ ಕುಮಾರಣ್ಣ ಅವರು ನಮ್ಮ ರೈತರ ಹಿತಾಸಕ್ತಿ, ರೈತರಂದ ನಮ್ಮ ಬೆನ್ನೆಲುಬು, ಅವರಿಗಾಗಿ ಮಾಡಿರುವಂಥದ್ದು. ಇದರಲ್ಲಿ ನೀವು ಯಾರು ಮಹಿಳೆಯರು ಆರ್ಥಿಕವಾಗಿ ಕುಸಿದಿದ್ದಾರೆ ಅಂಥವ್ರಿಗೆ ನೀವು ಕೊಡಬಹುದಾಗಿತ್ತು. ನೀವು ಆ ಥರ ಮಾಡಿಲ್ಲ.
ಸೊ ಈಗ ಪ್ರಶಾಂತಿ ಅವ್ರದ್ದು ಪ್ರಶ್ನೆ ಇರೋದು ಯಾವುದು?
ಒಂದು ಲಕ್ಷದ
ಈ ಯೋಜನೆಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ಇರೋದ ನೀವು, ಅಥವಾ ಯೋಜನೆಯ ದುಡ್ಡನ್ನು ಕೊಡಿ ಅಂತ ಹೇಳ್ತಾ ಇರೋದು? ನನಗೆ ಸ್ಪಷ್ಟತೆ ಸಿಗ್ತಾ ಇಲ್ಲ.
ಇಲ್ಲ ಯೋಜನೆ ನೀವು ಅಲ್ಲ, ಇವಾಗ ನೀವು ಎಷ್ಟು ಡೆಫಿಸಿಟ್ ಎಷ್ಟಾಗಿದೆ? Two twenty four twenty three twenty ಫೋರಲ್ಲಿ ಎಷ್ಟು ಆಗಿದೆ ಡಿಫಿಸಿಟ್ಟು? ಎಷ್ಟು? ಹದಿಮೂರು ಕೋಟಿ, ಹದಿಮೂರು ಸಾವಿರ ಕೋಟಿ ಡಿಫಿಸಿಟ್ ಆಗಿದೆ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ದಲ್ಲಿ ಹದಿ ಇಪ್ಪತ್ತಾರು ಕೋಟಿ ಸಾವಿರ ಕೋಟಿ ಡಿಫಿಸಿಟ್ ಆಗಿದೆ. ಈಗ ನೀವು ಇಷ್ಟೊಂದು ಕೊರತೆ ಇರಬೇಕಾದ್ರೆ ನೀವು ಎಲ್ಲಿಂದ ತರ್ತೀರ ಹಣವನ್ನು? ಈಗ ನಿಮಗೆ ಅಲ್ಲ, ಯೋಜನೆಯ ಬೇಸಿಕ್ ಸ್ಟ್ರಕ್ಚರ್ ನೋಡಿ.
ಸೊ ನಿಮ್ಗೆ ಯೋಜನೆಯ ಬೇಸಿಕ್ ಸ್ಟ್ರಕ್ಚರ್ನ ಮೇಲೇನೆ ಸ್ಟ್ರಕ್ಚರ್ ಮೇಲೇನೆ ಪ್ರಶ್ನೆ ಇದೆ.
ನೋ
ಎಸ್, ನಾನು ಸುರ್
ಹೌದು, ಸ್ಟ್ರಕ್ಚರ್ ಮೇಲೆ ಪ್ರಶ್ನೆ ಇದೆ.
ನೋಡಿ
ನೀವು ಯಾವ ರೀತಿ ಅವರಿಗೆ ದುಡ್ಡನ್ನು ನೀವು ಎಷ್ಟು ಹೇಳಿದ್ರಿ?
ಸುರಭಿ ಅವರನ್ನ ಇನ್ಕ್ಲೂಡ್ ಮಾಡ್ತೇನೆ.
ಅಲ್ಲ ಅಲ್ಲ ಇವ್ ಇವ್ರು ಯಾವ
ವೀಣಾ ಅವರ ಇಂಟರ್ವ್ಯೂ ಕೇಳಿದ್ರು, ಏನು ಹೇಳೋದಕ್ಕೆ
ಇಲ್ಲ ನೋಡಿ,
ನೀವು ನೀವು ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಾ?
ಹೊರಟ್ರಿ ವೀಣಾ ಅವರೇ?
ಯಾ ಇಪ್ಪತ್ತೆಂಟು ಸಾವಿರ.
ನೀವು ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಾ? ಕೇಂದ್ರ ಸರ್ಕಾರದಲ್ಲಿ ಇವತ್ತು ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ, ಡೆಲ್ಲಿಯಲ್ಲಿ ಕೊಡ್ತಾ ಇದ್ದಾರೆ.
ನೀವು ನೀವು ಆರ್ಥಿಕತೆ ನಿಮ್ಮ ಇಲ್ಲ ಸರ್, ಇವಾಗ ಆರ್ಥಿಕತೆ ಕುಸಿಯುತ್ತೆ ನಿಮ್ಮ, ಅದು ನಾವು ನಮ್ಮ ಜೆ ಡಿ ಎಸ್ ಅವರಾಗ್ಲಿ ಬಿಜೆಪಿ ಅವರಾಗ್ಲಿ ಆರ್ಥಿಕತೆ ಕುಸಿಯುತ್ತೆ ಹೀಗಾಗತ್ತೆ ಅಂತ ಹೇಳಿಲ್ಲ.
ಇವತ್ತು ಮಹಾರಾಷ್ಟ್ರದಲ್ಲೂ ಕೂಡ ಲಾಡ್ಕಿ ಬೆಹೇನು ಎಷ್ಟು ತಿಂಗಳು ಬಂದಾಗಿತ್ತು, ಎಷ್ಟು ತಿಂಗಳು ಅದನ್ನ ನೀವು ಹಾಕಿರ್ಲಿಲ್ಲ ಹಣದ ಕಂತು, ಎಲೆಕ್ಷನ್ ಬಂದಾಗ ಹಾಕಿದಂಥದಂಥದನ್ನ ನೋಡಿದೀವಿ. ನೋಡಿ, ನೀವು ನೀವು
ನಿಮ್ಮ ಅಧಿಕಾರಿಗಳೇ, ಅದರಲ್ಲೂ I A S ಅಧಿಕಾರಿಗಳೇ ಹೇಳಿರೋದು, ಅವ್ರು ಹೇಳಿರೋದು
ಅಲ್ಲ, ಅವ್ರು ಕೇಳಿದ್ದು ಮಧ್ಯಪ್ರದೇಶದಲ್ಲಿ ಕೊಡೋದಕ್ಕಾಗತ್ತೆ, ಮಹಾರಾಷ್ಟ್ರದಲ್ಲಿ ಕೊಡೋದಕ್ಕಾಗದೆ
ನಾವ್ ಯಾರು
ಆರ್ಥಿಕತೆಗೆ
ನಾವು ಕೊಟ್ರೆ
ಹೇಳಿಲ್ವಲ್ರಿ,
ಧಕ್ಕೆ ಉಂಟಾಗುತ್ತೆ,
ತಪ್ಪಾಗತ್ತಾ ಅಂತ ಕೇಳಿದ್ದವ್ರು.
ಬಹಿರಂಗವಾಗಿ ನಮ್ಮ ನಮ್ಮ ಮಾನ್ಯ
ಕರೆಕ್ಟ್ ಇದೆ ತಾನೆ ಪ್ರಶ್ನೆ?
ಇಲ್ಲ ಧಕ್ಕೆ ಉಂಟಾಗತ್ತೆ ಅಂತ ಹೇಳಿದ್ರೆ ಕೂಡ ನೀವು ನಮ್ಮ ರಾಜ್ಯದ ಬಗ್ಗೆ ಮಾತಾಡಿ.
ಮುಖ್ಯಮಂತ್ರಿಗಳಾಯ್ತು, ನಮ್ಮ ಉಪಮುಖ್ಯಮಂತ್ರಿಗಳಾಯ್ತು, ಆರ್ಥಿಕ ಪರಿಸ್ಥಿತಿ ಕುಸಿಯುತ್ತೆ ಅಂತ ಎಲ್ಲೂ ಹೇಳಿಲ್ವಲ್ಲ, ಕೊಡ್ತಾ ಇದೀವಲ್ಲ, ನಾವು ನುಡಿದಂತೆ ನಡೀತಾ ಇದೀವಲ್ಲ.
ಇವಾಗ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ.
ಎಸ್, ವೀಣಾ ಅವರೇ, ಅದೇ ರೀತಿ ಪ್ರಶಾಂತ್.
ಇದು Asianet News Network ಪ್ರಸ್ತುತಿ.